ಇಂಡಿಯನ್-2 ಚಿತ್ರದ ಮೇಲೆ ಪ್ರೇಕ್ಷಕರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ಕಳೆದ ಶುಕ್ರವಾರ ತೆರೆಕಂಡ ಶಂಕರ್ ನಿರ್ದೇಶನದ ಕಮಲ್ ಹಾಸನ್ ಅಭಿನಯದ ಇಂಡಿಯನ್-2 ಚಿತ್ರಕ್ಕೆ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಚಿತ್ರದಲ್ಲಿ ಕಮಲ್ ಹಾಸನ್ ಜೊತೆಗೆ ಸಿದ್ಧಾರ್ಥ್, ರಾಕುಲ್ ಪ್ರೀತ್ ಸಿಂಗ್ ಸೇರಿ ದೊಡ್ಡ ತಾರಾ ಬಳಗವೇ ನಟಿಸಿದೆ. ಕಾಜಲ್ ಅಗರ್ವಾಲ್ ಕೂಡ ಇದರಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗಿತ್ತು. ಆದರೆ ಅವರು ಇಂಡಿಯನ್-2 ನಲ್ಲಿ ಕಾಜಲ್ ಅಗರ್ವಾಲ್ ಕಾಣಿಸಿಕೊಂಡಿಲ್ಲ. ಹಾಗಂತ ಇಂಡಿಯನ್-2 ಇಲ್ಲಿಗೆ ಮುಗ್ದಿಲ್ಲ, ಇಂಡಿಯನ್-3 ಕೂಡ ಬರ್ತಾ ಇದೆ. ಇದು ಊಹಾಪೋಹವಲ್ಲ, ಖಚಿತ ಮಾಹಿತಿ. ಯಾಕಂದ್ರೆ ಇಂಡಿಯನ್-2 ಚಿತ್ರದ ಅಂತ್ಯದಲ್ಲಿ ಇಂಡಿಯನ್-3 ಚಿತ್ರದ ಟ್ರೇಲರ್ ಪ್ರದರ್ಶನ ಮಾಡಲಾಗಿದ್ದು, ಆಗ ಕಾಜಲ್ ಪರದೆಯ ಮೇಲೆ ಎದುರಾಗಿದ್ದಾರೆ. ಇಂಡಿಯನ್-3ಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ್ತಿ ಪಾತ್ರದಲ್ಲಿ ಕಾಜಲ್ ಅಭಿನಯಿಸಲಿದ್ದಾರೆ. ಬ್ರಿಟಿಷರ ವಿರುದ್ಧ ಫೈಟ್ ಮಾಡುವ ಸನ್ನಿವೇಶದಲ್ಲಿ ಕಾಜಲ್ ಟ್ರೇಲರ್ನಲ್ಲಿ ಕಾಣಿಸಿದ್ದಾರೆ. ಈ ಮೂಲಕ ಇಂಡಿಯನ್-3 ನಲ್ಲಿ ಕಾಜಲ್ ಅಭಿನಯಿಸಿರೋದು ನಿಕ್ಕಿಯಾಗಿದೆ. ಈ ಚಿತ್ರದಲ್ಲಿ ತಮಿಳಿನ ಖ್ಯಾತ ನಟ ಎಸ್.ಜೆ. ಸೂರ್ಯ ಕೂಡ ಪ್ರಮುಖ ಪಾತ್ರ ಮಾಡ್ತಾ ಇರೋದು ಮತ್ತೊಂದು ವಿಶೇಷ. ಇಂಡಿಯನ್-2 ಚಿತ್ರಕ್ಕಿಂತ ಮೂರನೇ ಭಾಗ ಕುತೂಹಲ ಮೂಡಿಸಿದ್ದು, 2025ರ ಜನವರಿಯಲ್ಲಿ ಇಂಡಿಯನ್-3 ಚಿತ್ರ ರಿಲೀಸ್ ಆಗುವ ಸಾಧ್ಯತೆ ಇದೆ. 1996ರಲ್ಲಿ ತೆರೆಕಂಡ ಇಂಡಿಯನ್ ಚಿತ್ರದಲ್ಲಿದ್ದ ಸ್ವಾತಂತ್ರ್ಯ ಹೋರಾಟದ ಯುದ್ಧದ ಹಿನ್ನೆಲೆಯಲ್ಲಿ ಇಂಡಿಯನ್-3 ಮೂಡಿಬರಲಿದ್ದು, ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಈಗಾಗಲೇ ಶುರುವಾಗಿವೆ. ಇತ್ತೀಚೆಗಷ್ಟೇ ರಿಲೀಸ್ ಆದ ಸತ್ಯಭಾಮ ಚಿತ್ರದಲ್ಲಿ ಕಾಜಲ್ ಪೊಲೀಸ್ ಪಾತ್ರದಲ್ಲಿ ಮಿಂಚಿದ್ದಾರೆ. ಇನ್ನೂ ಹಲವು ಚಿತ್ರಗಳಲ್ಲಿ ಬ್ಯುಸಿ ಇದ್ದಾರೆ. ಈಗ ನೀವು ಇಂಡಿಯನ್-3ಯಲ್ಲೂ ಕೂಡ ಕಾಜಲ್ನ ನೋಡಬಹುದಾಗಿದೆ.